ಕಾಟಾಚಾರದ ಗ್ರಾಮ ಸಭೆ ರದ್ದುಗೊಳಿಸಿದ ಸಾರ್ವಜನಿಕರು. ಮುದ್ದೇಬಿಹಾಳ ತಾಲೂಕಿನ ನಾಗಬೇನಾಳ ಗ್ರಾಮದಲ್ಲಿ ಈ ಹಿಂದೆ ಸಾಕಷ್ಟು ಗ್ರಾಮ ಸಭೆ, ವಾರ್ಡ್ ಸಭೆ ಮಾಡಿದ್ದೀರಿ. ಸಾರ್ವಜನಿಕರಿಂದ ಬಂದ ಸಮಸ್ಯೆಗಳು ನೂರಾರು ಬರೆದುಕೊಂಡು ಹೋಗಿದ್ದೇ ಆಯ್ತು. ಆದ್ರೆ ಅವುಗಳನ್ನ ಕಾರ್ಯರೂಪಕ್ಕೆ ತಂದಿದ್ದೀರಾ? ಇವತ್ತಿನ ಗ್ರಾಮ ಸಭೆಯು ನಮಗೆ ಬೇಡ, ಮೊದಲು ರದ್ದುಗೊಳಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸಾರ್ವಜನಿಕರ ಮಾತಿಗೆ ಬಗ್ಗಿದ ಅಧಿಕಾರಿಗಳು ಕೊನೆಗೂ ಗ್ರಾಮ ಸಭೆಯನ್ನ ಮುಂದೂಡಿ ಸುಂಕವಿಲ್ಲ ಎಂಬಂತೆ ಬಂದ ದಾರಿಗೆ ವಾಪಸ್ ಮರಳಿದ್ದಾರೆ. ಸಾರ್ವಜನಿಕರ ಆರೋಪ, ಸುಮಾರು ವರ್ಷಗಳಿಂದಲೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸಮರ್ಪಕವಾಗಿ ಕುಡಿಯಲು ನೀರು ಒದಗಿಸುತ್ತಿಲ್ಲ, ಬೆಳಕಿನ ವ್ಯವಸ್ಥೆಯೂ ಇಲ್ಲ. ಆಸರೆ ಮನೆಗಳನ್ನ ಒಂದು ನಿಯಮಾನುಸಾರವಾಗಿ ಹಂಚಿಕೆ ಮಾಡಿ ಬಡವರಿಗೆ ಅನುಕೂಲ ಕಲ್ಪಿಸುತ್ತಿಲ್ಲ. ಪಕ್ಕದಲ್ಲಿಯೇ ನದಿ ಹರಿಯುತ್ತಿದ್ರೂ ನಾಗಬೇನಾಳ ತಾಂಡೆಯಲ್ಲಿ ಕುಡಿಯುವ ನೀರಿಲ್ಲ. ದೂರದ ಹಳ್ಳ ಕೊಳ್ಳದಿಂದ ನೀರು ತರಬೇಕಿದೆ. ಕೋಟಿಗಟ್ಟಲೆ ಹಣ ವ್ಯಯಿಸಿ ಜೆಜೆಎಂನಿಂದ ಪ್ರತಿ ಮನೆಗೂ ನೀರು ಒದಗಿಸಬೇಕಿದ್ರು ಜೆಜೆಎಂ ಕಾಮಗಾರಿ ಮುಗಿಯದೆ ಗ್ರಾಮ ಪಂಚಾಯಿತಿಯವರು ಮುಗಿದಿದೆ ಎಂದು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾರ ಮನೆಗಾದ್ರೂ ಈವರೆಗೂ ನೀರು ಬಂದಿದೆಯಾ ಎಂದು ಪ್ರಶ್ನಿಸಿದ್ರು. ಖಾಸಗಿ ನೀರು ಕರ ಮಾತ್ರ ಕಟ್ಟಿಸಿಕೊಳ್ಳುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯ ಮೂಲಕ ನಮಗೆ ನೀರೇ ಸಿಗುತ್ತಿಲ್ಲ. ಹೊಲ ಗದ್ದೆಗಳಿಗೆ ತೆರಳಿ ಖಾಸಗಿ ನೀರು ಕುಡಿಯುತ್ತಿದ್ದೇವೆ. ಆರೇಶಂಕರ ಗ್ರಾಮದಲ್ಲೂ ಸಹ ಜೆಜೆಎಂ ನೀರು ಸಿಗುತ್ತಿಲ್ಲ. ಆದರೂ 40 ಲಕ್ಷ ಪೋಲಾಗಿದೆ. ಈಗಿರುವ ಪಿಡಿಒಗಳಿಗೂ ಗಮನಕ್ಕೆ ತಂದಿದ್ದೇವೆ ಎಂದು ಆರೋಪಿಸಿದರು. ನರೇಗಾದ ಅಡಿ ಕಾಮಗಾರಿಗಳೇ ಆಗುತ್ತಿಲ್ಲ. ಸುಮಾರು ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಂಡಿಲ್ಲ. ಸರ್ಕಾರದ ಅನುದಾನ ಖರ್ಚು ಮಾಡುತ್ತಲೇ ಇದ್ದಾರೆ. ವಾಟರ್ಮ್ಯಾನ್ಗಳ ಕೊರತೆ ಇದ್ರೂ ಹುದ್ದೆಗಳನ್ನ ತುಂಬುತ್ತಿಲ್ಲ. ಕೋರಂ ಭರ್ತಿಯಾಗದೆ ಸಭೆ ನಡೆಸುತ್ತಾರೆ. ಈ ಹಿಂದೆ ಸಭೆಯಲ್ಲಿ 120 ಮನೆಗಳನ್ನ ಆಯ್ಕೆ ಮಾಡಿದ್ರು. ಈವರೆಗೂ ಆ ಮನೆಗಳನ್ನ ಮಧ್ಯವರ್ತಿಗಳ ಹಾವಳಿಯಿಂದ ನೆನೆಗುದಿಗೆ ಬಿದ್ದಿವೆ. ಜಿಪಿಎಸ್ ಮಾಡಲು ಹಣ ಕೊಡಬೇಕು ಎಂದು ಸಾರ್ವಜನಿಕರು ಒಟ್ಟಾರೆ ನಮ್ಮ ಗ್ರಾಮ ಪಂಚಾಯಿತಿಗೆ ಯಾವ ಮೇಲಾಧಿಕಾರಿಗಳು ಗಮನ ಹರಿಸುತ್ತಿಲ್ಲ ಎಂದು ದೂರಿದ್ರು. ಈ ಸಂದರ್ಭದಲ್ಲಿ ಮೌನೇಶ್ ಮಾದರ್, ಮಾನಪತಿ, ಆನಂದ ನಾಯಕ್, ಬೈಲಪ್ಪ ಗೌಂಡಿ, ಚನ್ನಬಸಪ್ಪ ಕೋಳೂರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, NKS TV4 news, Nagabenal.
Sir, ನಮ್ಮ ನಾಗನಾಳ ತಾಂಡದ ಸಮಸ್ಯೆ ಏನಂದ್ರೆ ನೀರಿಂದ ಬಹಳಷ್ಟು ಸಮಸ್ಯೆ ಐತಿ ಸರ್ ನಮ್ದು. ಆ ನೀರಿನ ಸಮಸ್ಯೆ ಇದ್ದ ಕಾರಣಕ್ಕೆ ನಾವೆಲ್ಲ ತಾಂಡದ ಸಾರ್ವಜನಿಕ ಏನ್ ಮಾಡಿದೇವು ಅಂದ್ರ ಕಾಲಂ ಟ್ಯಾಂಕಿ ಇದು ಕೊಟ್ಟಿದ್ದೀವಿ ಸರ್. ನಾವು ಅರ್ಜಿ ಕೊಟ್ಟಿದ್ದೇವೆ, ಕಾಲಂ ಟ್ಯಾಂಕಿ ಬಂತು. ಕಾಲಂ ಟ್ಯಾಂಕಿ ಹಾಕ್ಲಿಕ್ಕೆ ನಾವು ಸಾರ್ವಜನಿಕ ಜಾಗ ಇದ್ದಿಲ್ಲ ಸರ್. ಜಾಗ ಇದ್ದಿಲ್ಲ. ನಾವೇನೋ ಎಲ್ಲರೂ ಸೇರಿ ಏನ್ ಮಾಡಿದ್ವಿ ಸರ್, ಪ್ರೈವೇಟ್ ಜಾಗ ತಗೋಬೇಕಂತ, ಅದು ತಗೋಬೇಕಂತ ನೇಮಕ ಮಾಡಿದ್ವಿ ಎಲ್ಲ. ತಗೋಬೇಕಾದ ಕಾರಣ ಮತ್ತ ವಾಟರ್ ಮ್ಯಾನ್ ಬೇಕಲ್ಲ ಸರ್.
ಮೇಜರ್ ಏನೇನ್ ಬೇಕು ಮೇಜರ್ ಹೇಳ್ಬಿಡು ಸಮಸ್ಯೆ.
ವಾಟರ್ ಮ್ಯಾನ್ ಬೇಕಲ್ಲ ಸರ್, ವಾಟರ್ ಮ್ಯಾನ್ ಬೇಕಲ್ಲ. ವಾಟರ್ ಮ್ಯಾನ್ ಮತ್ತ ಬೇಕು. JJM ಹಂಗೂ ಕೆಲಸ ಸ್ಟಾರ್ಟ್ ಆಯ್ತ್ರಿ. ಒಂದು ಕಾಲಂ ಟ್ಯಾಂಕಿ ಕಟ್ಸಿ ಒಂದು ವಾಟರ್ ಮ್ಯಾನೇ ನಮ್ ತಾಂಡಕ್ಕ ನೇಮಕ ಮಾಡ್ಬೇಡಮ್ಮ ಅಂತ ನಾವು.
ಈಗ ಮೇನ್ ಮೇಜರ್ ನೀರಿನ ಸಮಸ್ಯೆ, ಮತ್ತೇನ್ ಸಮಸ್ಯೆ?
ನೀರಿನ ಸಮಸ್ಯೆ ಸರ್,
ನೀರು ಮತ್ತು ವಾಟರ್ ಮ್ಯಾನ್ ಮತ್ತೆ ಸರ್ಕಾರದ ನೀರು.
ನೀರಿನ ಸಮಸ್ಯೆ.
ನೀರಿಲ್ಲ ಸರ್.
ಸಮರ್ಪಕವಾಗಿ ನೀರಿಲ್ಲ.
ಏನ್ ಸರ್?
ಸಮರ್ಪಕವಾಗಿ ನೀರು ಸಿಗ್ತಾ ಇಲ್ಲ.
ನೀರ್ ಸಿಗ್ತಾ ಇಲ್ಲ.
ಪಂಚಾಯತ್ ಅವ್ರು ಏನ್ ಹೇಳ್ತಾರೆ?
ನಮ್ ನಾಗರಬಟ್ಟೆ ನೀರ್ ಸರ್ ಚಾಲೂ ಐತ್ರಿ ಸರ್. ಅದು ಒಂದ್ ವರ್ಷ ಆಯ್ತು ಸರ್.
ಪಂಚಾಯತ್ ಅವ್ರು ಏನ್ ಹೇಳ್ತಾರೆ?
ಅದು ನಾಗರಪೇಟೆ ನೀರ ಚಾಲು ಮಾಡ್ರಿ, ಅದು ಓಪನ್ ಮಾಡ್ರಿ, ಓಪನ್ ಮಾಡಿಸ್ರಿ ಅಂತ ಹೇಳ್ತಾ ಇದೀವಿ. ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಎರಡು ಪಿಡಿಒ ಚಾಲು ಅದ.
ಸರ್, ಇನ್ನೊಂದು ಸಮಸ್ಯೆ
ಈ ಪಿಡಿಒಗೂ ಹೇಳಕತ್ತೀವಿ ಸರ್.
ಇವರು ಸ್ಪಂದನೆ ಮಾಡ್ತಾ ಇಲ್ಲ.
ಇವರು ಸ್ಪಂದನೆ ಮಾಡ್ತಾ ಇಲ್ಲ. ಅದು
ಸಮಸ್ಯೆ ಏನಂದ್ರ JJM work ಎಲ್ಲಾ ಕ್ಲಿಯರ್ ಆದ ನಂತರ ಪಂಚಾಯತಿ ಅವರು ಹ್ಯಾಂಡ್ ಓವರ್ ತಗೊಂತಾರೆ.
ಹೌದು.
ಆದ್ರೆ ಇದು ಕ್ಲಿಯರ್ ಆಗೋಕ್ಕಿಂತ ಮುಂಚೆನೆ ಇಲ್ಲಿ ಪಿಡಿಒ ಹ್ಯಾಂಡ್ ಓವರ್ ತಗೊಂಡು ಆ ಕೆಲಸಕ್ಕೆ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಆ ನೀರೇ ಟಚ್ ಇಲ್ಲ ಅದಕ್ಕೆ.
ಈಗ ಅವ್ರೇ ಸರ್,
ಕುಡಿಯೋ ನೀರಿನ ಸಮಸ್ಯೆ ಮತ್ತೆ ಚರಂಡಿ ರಸ್ತೆ ವ್ಯವಸ್ಥೆ PDO ಇದುವರೆಗೆ ಸ್ಪಂದನೆ ಮಾಡ್ತಾ ಇಲ್ಲ.
ಸರ್, ನಾವು ನಾಗರಬೆಟ್ಟ ನೀರು ಅದು ಬಂದಾಯ್ತಲ್ರಿ ಸರ್. ಈಗ JJM start ಮಾಡ್ರಿ. ಅದು ಪ್ರೈವೇಟ್ ನೀರು ಸರ್. ಬೋರ್ ಹಾಕ್ಸಿ ನಾವೇ ಅದು ಜಾಗ ನಾವು ತಗೊಂಡಿರಿ ಸರ್.
ಟೋಟಲ್ ನೀವು ಖಾಸಗಿಯವ್ರ ನೀರು ಕುಡಿಯೋದು.
ನಾವು ವಾಟರ್ ಮ್ಯಾನ್ ಮಾಡಿದ್ದೀವಿ ಅಂತ ಹೇಳಿ ಜಾಗ ತಗೊಂಡು ಅವ್ನಿಗೆ ಮಾತು ಕೊಟ್ಟಿರಿ ಸರ್. ಅವ್ನು ಏನ್ ಡಿಮ್ಯಾಂಡ್ ಮಾಡ್ತಾನೆ ಸರ್? ನನಗ 4 ವರ್ಷ ಆಯ್ತು ನಿಮಗೆ ನೀರ್ ಬಿಡಾಕತ್ತೀನಿ, ಅದು ನೀರ್ 4 ವರ್ಷ ನೀರ್ ಬಿಡಾಕತ್ತೀನಿ, ನನ್ನ ಪೇಮೆಂಟ್ ಆಗ್ಲಿಕ್ಕೆ ನಾವು ವಾಟರ್ ಪ್ಯಾನ್ ನೇಮಕ ಮಾಡ್ಲಿಕ್ಕಂದ್ರ ನಾನು ನೀರ್ ಬಂದ್ ಮಾಡ್ತೀನಿ. 4 ಸತಿ ಬಂದ್ ಮಾಡಿದ್ವಿ ಸರ್ ಅವ್ರು. ಒಂದ್ ವರ್ಷ 6 ತಿಂಗಳು ಹಿಂಗ ಸರ್. ನೀರ್ ಬಂದ್ ಮಾಡಿದ್ರ 4-4 ದಿವಸ ನೀರ್ ಚಾಲು ಮಾಡಿಲ್ಲ ಸರ್ ಅವನು. ನಾಗರಬೆಟ್ ನೀರ್ ಬಂದಾದ್ರಿ. ಇಲ್ಲೇ ಬಂದ್ ಹೇಳಿದ್ರ ನಾಗರಬೆಟ್ ನೀರ್ ಓಪನ್ ಮಾಡ್ರಿ ಅಂದ್ರೆ ಮಾಡಕ್ ತಯಾರಿಲ್ಲ. ನಾಳೆ ನಾಳೆ ಅನ್ಕೊಂತ ಹಿಂಗೆ ಮುಂದಾಕ್ಯಾರ ಸರ್. ಸಣ್ಣ ಸಣ್ಣ ಹುಡುಗ್ರು ಎಲ್ಲ ವಿಡಿಯೋ ಆದ್ರಿ ಸರ್.
ಮೇಜರ್ ಏನೇನು ಸಮಸ್ಯೆ, ಏನು ಸ್ಪಂದನೆ ಆಗ್ತಾ ಇಲ್ಲ?
ಕುಡಿ ನೀರ್ರಿ. ನಮ್ಮ ವರ್ಷ RS ಶಂಕರದಾಗ ರೀ ಜಜಮ್ ಕಾಮಗಾರ ಆಗಿ 2 ವರ್ಷ ಆಗ್ಯದ್ರಿ. ಇನ್ನು ಹೋದ್ರು ನೀರ್ ಒಂದನೇ ನೀರ್ ಯಾವ ನಲ್ಲಿಗೂ ಬಂದಿಲ್ಲ ಸರ್. ಅದನ್ನ PDOಗಳಿಗೂ ಗಮನಕ್ಕೆ ತಗೊಂಬಂದಿವ್ರಿ. ಮತ್ತೆ ಖಾಸಗಿ ಸಾರ್ವಜನಿಕ ಕೈ ಪಂಪಲ್ಲಿ ಖಾಸಗಿ ವ್ಯಕ್ತಿಗಳು ಮೋಟರ್ ಇಳಿಸಿದಾರ, ಅದನ್ನು ಗಮನಕ್ಕೆ ತಂದ್ರು ಪಂಚಾಯತ್ಲಿಂದ ಅದನ್ನ ರಿಮೂವ್ ಮಾಡೋದಕ್ಕೆ ಆಗಿಲ್ಲ ಅವರಿಂದ. ಮತ್ತೆ
ಯಾವ್ದೋ ಒಂದು 40 ಲಕ್ಷ ವೆಚ್ಚದ
ಜಜಮ್ ಕಾಮಗಾರಿ ಸರ್. ಅದೇ ಸರ್.
ಅದು ನೀರು
ಏನಿಲ್ಲ ಸರ್.
ಒಟ್ಟಾರೆ ಪಂಚಾಯತ್ ನಿಗಾ ಇಟ್ಟಿಲ್ಲ.
ಒಟ್ಟ ಏನು ತಗೊಂಡಿಲ್ಲ ಇವರು.
ಆಗ್ಲಾರ್ದನೆ ಅಂಡರ್ ತಗೊಂಡಾರ.
ಹ್ಯಾಂಡ್ ತಗೊಂಡ್ರ ಸರ್. ಒಂದ್ ಹನಿ ನೀರು ಬರಲ್ರಿ. ಬೇಕಾದ್ರೆ ಪ್ರತ್ಯಕ್ಷ ಬಂದ್ ಚೆಕ್ ಮಾಡಿ ನೋಡ್ಬೋದ್ರಿ ಸರ್. ಬಿಟ್ರಿ ನೀರ್ 2 ವರ್ಷ ಆತ್ರಿ. ನಾವ್ ಅವಕಾಶ ಕೊಟ್ಟಿವ್ರಿ, 3 ತಿಂಗಳು ಕೊಟ್ಟಿವಿ, 6 ತಿಂಗಳು ಕೊಟ್ಟಿವಿ, ವರ್ಷ ಕೊಟ್ಟಿವ್ರಿ. ಬರೇ ಬಂದಾಗ ಒಮ್ಮೆ ಆಶ್ವಾಸನೆ ಕೊಡ್ತಾರ, ಅದು ಕೆಲಸ ಆಗ್ತಾ ಇರಲಿಲ್ಲ ಸರ್.
ಒಟ್ಟಾರೆ ಆಡಳಿತ ಹೆಂಗಿದೆ?
ಮತ್ ಇನ್ನೊಂದು ಏನ್ರಿ ಸರ್, ಅಂದ್ರ ಒಬ್ಬ 10 ರೂಪಾಯಿ ಕೊಡೋಕಾರ ವಿಚಾರ ಮಾಡ್ತಾನ ಅಂತ ಭೂಮಿ ಕೊಟ್ಟು 4 ವರ್ಷ ಹಂಗ ದುಡಿತೇನಂದ್ರು ಪಂಚಾಯತಿಯರ್ ಇವತ್ತು ನೀ ಯಾಕೆ 4 ವರ್ಷ ಯಾಕೆ ಕೇಳಿಲ್ಲ ಅಂತಾರಂದ್ರ ಇದು ಒಬ್ಬ ಅಧಿಕಾರಿ ಅನ್ನೋದು ಇದು.
ಒಟ್ಟ ಗ್ರಾಮ ಪಂಚಾಯತ್ ಆಡಳಿತ ಸರಿ ಇಲ್ಲ.
ಇಲ್ಲ, ಸರಿ ಇಲ್ಲ.
ಸರ್. ಫುಲ್ ಈ ಅತಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಹಿಂದುಳಿದ ಪಂಚಾಯತ್ ಪಂಚಾಯತ್ ಅಂತ ನಾವು ಭಾವಿಸ್ತೀವಿ ಸರ್.
ಯಾರು
ಯಾಕಂದ್ರೆ ಏನು ಕೆಲಸನೇ ಇಲ್ಲ ಸರ್, ಯಾವ ಕೆಲಸನೇ ಇಲ್ಲ ಸರ್.
ಏನೇನ್ ಕೆಲಸಗಳಾಗ್ತಾ ಇಲ್ಲ ಇಲ್ಲಿ?
ಚರಂಡಿ
ಈಗ ಚರಂಡಿ ಕುಡಿ ನೀರು.
ಡೆಂಗಿ ಜ್ವರ ಬರಕತ್ತದ, ಎಲ್ಲಿ ಬೇಕಲ್ಲೇ ನೀರು.
ಸ್ವಚ್ಛತೆ ಇಲ್ಲ.
ಸ್ವಚ್ಛತೆ ಇಲ್ಲ.
ಸ್ವಚ್ಛತೆ ಇಲ್ಲ ಸರ್.
ಹೆಲ್ತ್ ಇನ್ಸ್ಪೆಕ್ಟರ್ ಬರ್ತಾ ಇಲ್ಲ.
ಇಲ್ಲ ಸರ್, ಯಾರು ಇಲ್ಲ ಸರ್.
ಯಾವ ಅಧಿಕಾರಿಗಳು ಬರಲ್ಲ ಇಲ್ಲಿ ಪಂಚಾಯತಿಗೆ.
ನಗರ ತುಂಬ ಏನ್ರಿ ಇಲ್ಲೇ ಹೊಳಿ ಇದ್ರಿಸ್ತಕ್ರಿ.
ಒಂದು ಫಿಲ್ಟರ್ ಘಟಕ ಇಲ್ಲ ಸರ್.
ಸೌಳ್ ನೀರು.
ಅನುದಾನ ಬರ್ತಾ, ಅನುದಾನ ಬರ್ತದೆ.
ಅನುದಾನ ಬರ್ತದೆ, ಹೆಂಗ್ ಖರ್ಚಾಗ್ತದೆ ಗೊತ್ತಿಲ್ರಿ?
ನಾವ್ ಎಷ್ಟೋ ಪ್ರಶ್ನೆ ಮಾಡಿದ್ರು ಅದನ್ನ ಹ್ಞೂ ಅಂತಾರೆ, ಆಶ್ವಾಸನೆ ಕೊಡ್ತಾರೆ, ಒಳ್ಳೆ ಅದು ಏನು ಕಾಮಗಾರಿ ಬರಲ್ಲ.
ಈಗಿರ್ತಕ್ಕಂಥ PDO ಏನಂತಾರೆ?
ಈಗಿರುವಂತ PDO ಏನಂತಾರ್ರಿ, 4 ವರ್ಷ ಆತು ಏನಾರ ಪರಿಹಾರ ಕೊಡ್ರಿ, ಪಗಾರ ಕೊಡ್ರಿ, ತಗೋರಿ ಅಂದ್ರ 4 ವರ್ಷ ತನ ಏನ್ ಮಾಡಿದ್ರಿ ಅಂತ ಹೊಳ್ಳಿ ಅವರೇ ಪ್ರಶ್ನೆ ಮಾಡ್ತಾರ. ನಾವು ಒಂದು 100 ರೂಪಾಯಿ ಯಾರಿಗಾರ ಕೊಡ್ಬೇಕಾದ್ರೆ ವಿಚಾರ ಮಾಡ್ತೀವಿ. ಅಂತಾವ್ 4 ವರ್ಷ ದಾನ, ಭೂಮಿ ದಾನ ಕೊಟ್ಟು ಹಂಗ ದುಡಿತೇನೆ.
ಗ್ರಾಮ ಸಭೆಯಲ್ಲಿ ಏನೇನ್ ಚರ್ಚೆಗಳಿದ್ವು ಇಲ್ಲಿ?
ಇಲ್ಲಿ ಗ್ರಾಮ ಸಭೆ ಎಲ್ಲ ಕಾಮಗಾರಿಗಳು ಯಾವ ಅರ್ಧಂಬರ್ಧ ಆಗ್ಯಾವ್ರಿ, ಸಾರ್ವಜನಿಕ ಕೆಲಸನೇ ಯಾವಾಗಿಲ್ರಿ. ಮತ್ತೆ ಕೊರಮ್ ನಾವು ಬಂದಿನ ಬರ್ತಿ ಆಗ್ಲಾರ್ಕ ಅದನ್ನ ಎಲ್ಲ ಜನರು ಎಲ್ಲ ಸಾರ್ವಜನಿಕ ಕೂಡಿ ನಾವು ರದ್ದುಪಡಿಸಿದ್ವಿ.
ಸಾರ್ವಜನಿಕ ಸರಿಯಾಗಿ ಈ ಸ್ಪಂದನೆ ಆಗಿಲ್ಲ, ಮತ್ತೆ ಕೋರಂ ಭರ್ತಿ ಆಗದ
ಕೆಲವಿಷ್ಟು ಅಧಿಕಾರಿಗಳು ಗೈರಾಜಾರ ಇದ್ರಿ.
ಪಂಚಾಯತ್
ವಿಶ್ವಾಸನ ಇಲ್ಲ.
ಇನ್ನೊಂದು 130 ಮನೆಗಳು ವಸತಿ ಯೋಜನೆಯಲ್ಲಿ 130 ಮನೆಗಳು ಬಂದು ಹಿಂದಿನ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿ ಕಳಿಸಿದ್ರು ಕೂಡ ಮನೆಗಳು ಆಯ್ಕೆ ಆಗಲಿಲ್ಲ. ಅದು ಯಾವ ರೀತಿ
ವಸತಿ ಅಂತಾರೆ ಸರ್, 2-2 ವರ್ಷ 3 ವರ್ಷ.
ಅದು ಏನಂದ್ರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪ್ರತಿ ಒಂದು ಮನೆ ಮನೆಗೆ ಭೇಟಿ ಕೊಟ್ಟು ಸಮೀಕ್ಷೆ ಮಾಡಿ, ಇವನಿಗೆ ಮನೆ ಇಲ್ಲ, ಇವ್ರಿಗೆ ಮನೆ ಇದೆ ಅಂತ ಹೇಳ್ಬಿಟ್ಟು ಅವರೇ ಸ್ವತಃ ಅಧಿಕಾರಿಗಳು ಸಮೀಕ್ಷೆ ಮಾಡಿ ಗ್ರಾಮ ಸಭೆ ಮಾಡಿದ್ರು ಕೂಡ ಅವು ಆಯ್ಕೆ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ? ಮಧ್ಯವರ್ತಿಗಳ ಹಾವಳಿಯಿಂದ.
ಇದುವರೆಗೆ ಫೈನಲ್.
ಮಧ್ಯವರ್ತಿ ಹಾವಳಿಗಳಿಂದ ಆಯ್ಕೆ ಆಗ್ಲಿಲ್ಲ ಅವು.
ಅದು ಕಾರಣ ಕೇಳಿದ್ರೆ ಯಾಕೆ ರಿಜೆಕ್ಟ್ ಆಗಿ ಅಂದ್ರೆ ಸಿಡಿ ಸರಿಯಾಗಿ ಮಾಡಿಲ್ಲ ಅಂತಾರೆ ಸರ್. ಅದು ಸಿಡಿ ಮಾಡೋದು ಅಧಿಕಾರಿಗಳು ಜವಾಬ್ದಾರಿ ಸರ್ ಅದನ್ರಿ. ಮತ್ತ ಅವ್ರು ಯಾರು ಸರಿಯಾಗಿ ಮಾಡಿ ಕಳಿಸಿಲ್ಲ ಅವ್ರನ್ನ ಎಲ್ಲದಾರ ಅವ್ರನ್ನ ಮ್ಯಾಗ ಸೂಕ್ತ ಕಾನೂನು ಕ್ರಮ ತಗೋಬೇಕು ಸರ್. ಅವ್ರಂತ ಇಡೀ 145 ಜನಕ್ಕ ವಸತಿ ವಂಚಿತರಾಗಿದ್ದಾರೆ ಸರ್. ಅವ್ರು ಜೋಪಡಿಯಲ್ಲಿ ಅದಾರ ಸರ್ ಅವ್ರು.
ಜನರಲ್ ಬರೋದ ವಿಶೇಷ ರೀ.
ಅಧಿಕಾರಿಗಳು ಬೇಜವಾಬ್ದಾರಿ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ.
ಅಧಿಕಾರಿಗಳ
ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು. ನಮ್ಮ ಗ್ರಾಮ ಏನ್ ನಮ್ಮ ನಾಗಬೇನಾಳ ಗ್ರಾಮ ಪಂಚಾಯತಿಗೆ ಯಾವುದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ಅಧಿಕಾರಿಗಳು ಅದಕ್ಕೆ ಸ್ಪಂದಿಸ್ತಾ
ಒಮ್ಮೆ ಮೋಟರ್ ಕೈ ಕೊಟ್ರಿ
ಟೈಮ್
ನೀರ್
ಈಗ ಆಯ್ತ್ರಿ, ಈಗ ಹೇಳಿರಲ್ಲ ಸಮಸ್ಯೆ.
ಅಂದ್ರೆ ಸರ್ ಯಾರು ಮತ್ತೆ ಇದು
ಅಡಿಷನಲ್ ಮತ್ತ ಅದು ಮಾಡ್ತೇವೆ. ಈಗ ನೀವೇನು ಒಂದು ಪ್ರಶ್ನೆ ಕೇಳಿದ್ರಿ, ನಮ್ಮ ಶಾಲೆ ಹುಡುಗರಿಗೆ ಶೌಚಾಲಯ ಇಲ್ಲ, ಅದು ಮಾಡ್ಸ್ಬೇಕಂತ ಕೇಳಿದ್ರಿ. ಒಂದ್ ನಿಮಿಷ ಕೇಳ್ರಿ. ಈಗ ಅದ್ರ ಸಲುವಾಗಿ ಕಾಮಗಾರಿ ಆಯ್ಕೆ ಮಾಡಾಕ್ತೇವೆ. ಈಗ ಬ್ಯಾಡ 30
ಇವತ್ತು ಸರ್ ಬಂದ್ರಿ, ಇವತ್ತು ಸರ್ ಬಂದ್ರಿ, ಅವರೇ ಬಂದಿಲ್ಲ. ಆಡ್ಮೇಲೆ ಹೇಳಿದ್ರಿ ಇನ್ನೊಂದು ಏನು ಕೆಲಸ ಮಾಡಿದ್ರೆ
ಈಗ
ಇವತ್ತು ಕಳ್ಸ್ರಿ.
ಸಾಲಿ ಒಂದ್ ನಿಮಿಷ ಭೀಮಣ್ಣ, ಒಂದ್ ನಿಮಿಷ. ಈಗ ಕೇಳ್ರಿ, ನಾ ಹೇಳ್ತೀನಿ ಅದಕ್ಕೆ. ಈ ಗ್ರಾಮ ಸಭೆಗೆ ಅದಕ್ಕೆ ಸಂಬಂಧ ಸಾಹೇಬ್ರು ಬಂದಿರಲ್ಲ, ಏನೇನು ಕೆಲಸ ಬೇಕು, ಸಮಸ್ಯೆ ಅದಾವ ಈ ಸಾಲಿದ ಲಿಸ್ಟ್ ಮಾಡಿ ನಮಗೆ ಕಳಿಸ್ತೀರಿ. ತಾಲೂಕು ಪಂಚಾಯತ್ ಮೇಡಮ್ ಅವ್ರಿಗೆ ಕಳಿಸ್ಯಾರ, ಆಮೇಲೆ ಜಿಲ್ಲಾ ಪಂಚಾಯತ್ ಅದು ಅಪ್ಲೈ ಅಂದ್ರೆ ಕೆಲಸ ಆಗ್ತಾವ. ಅಲ್ಲಿ ಜಿಲ್ಲಾ ಪಂಚಾಯತ್ ಆಗ್ಬೇಕು. ಈಗ ಬಂದಿನ ಮಾಡ್ಲಾರ್ದ ಇವ್ರ ಮೇಲೆ ತಪ್ಪ. ಇನ್ನ ಅಪ್ಲೈ ಬರ್ಬೇಕಲ್ಲ.
ಎಲೆಕ್ಷನ್ ಬಂದಾಗ ಒಂದ್ 20,000 ರೂಪಾಯಿ ಖರ್ಚು ಮಾಡ್ತಾರೆ ನೋಡ್ರಿ. ಆ ಪೈಖಾನೆ ಒಂದ್ ಸಣ್ಣ ಹಂಗ ಮಾಡ್ತೀರಿ, ಕಾಂಕ್ರೀಟ್ ಹಾಕಿ ಏನಾದ್ರು ಮಾಡಿ ಎಲೆಕ್ಷನ್ ಒಂದಿನ ಅದು ಮಾರಕಂದ್ರೆ ಫೋಟೋ ಹೊಡೆದ GPS ಅಷ್ಟೇ ರೆಡಿ ಮಾಡ್ತೀರಿ.
ಈಗ ಅಲ್ರಿ, ಈಗ ಆಯ್ತು, ಈಗ ಬಿಡ್ರಿ.
ಬಂದಿಲ್ಲ ಒಂದ್ ಮನೆ ಮುಂದೆ ನೋಡಿದ್ರಿ.
ನಿಮ್ಮ ಅಲ್ಲ, ನಿಮ್ಮ ಸಮಸ್ಯೆಗಳು ಭಾಳ ಸಮಸ್ಯೆ ಗ್ರಾಮ ಸಭೆ ಮಾಡೋಣ ಬೇಡ ಅಷ್ಟ.
ಸದಸ್ಯರು
ಮನೆ ಉತ್ತಾರಿ ಕೊಡ್ತಾರೆ, ಎಲ್ಲ ಒಂದೊಂದು ಚರ್ಚೆ ಬರ್ತದೆ, ಸಮಸ್ಯೆ ಬಗ್ಗೆ ನೀವೇನಿಲ್ಲ ಗ್ರಾಮ ಸಭೆ ಮಾಡಿಸ್ಕೊಡಕ್ಕೆ ಮನೆ ಕೊಡ್ತಾರೆ.